ಹೆಂಗಿತ್ತು ಮಗ್ನೆ?
ನಮ್ಮ ಸ್ಕೂಲ್ ಚೆನ್ನಾಗಿತ್ತು. ಆದ್ರೆ ನಮ್ಮ ಸ್ಕೂಲಲ್ಲಿ ಒಂದು ಚಾಕ್ಲೇಟ್ ಕೊಟ್ಟು.
ಏನ?
ಆದ್ರೆ ನಮ್ಮ ಸ್ಕೂಲಲ್ಲಿ ಒಂದು ಚಾಕ್ಲೇಟ್ ಕೊಟ್ರು.
ಏನ?
ಆದ್ರೆ ನನಗೆ ಒಂದು ಚಾಕ್ಲೇಟ್ ಕೊಟ್ರು.
ಸೋಕ್ಲಾ?
ಹ್ಮ್.
ಸೋಕ್ಲಾ?
ಹ್ಮ್.
ಏನು ಸೋಕ್ಲಾ ಅಂದ್ರೆ?
ಅಮ್ಮ, ಅಲ್ಲಮ್ಮ, ಮಂತ್ರ.
ಸ್ಕೂಲ್ ಇವತ್ತು ಏನು ಹೇಳ್ಕೊಟ್ರು ಸ್ಕೂಲಲ್ಲಿ?
ಶೋಕ್ಲ.
ಹಾಂ?
ಶೋಕ್ಲ.
ಸೋಕ್ಲಾ ಏನ ಸರ್ ಏನ?
ಶೋಕ್ಲ.
ಅದ್ಯಾವ್ದದು?
ಶೋಕ್ಲ ಮಂತ್ರ.
ಸೋಕ್ಲಾ ಹೇಳು ಸ್ಲೋ. ಹಾಂ?
ಶೋಕ್ಲ.
ಇವತ್ತು ಸ್ಕೂಲಲ್ಲಿ ಏನು ಹೇಳ್ಕೊಟ್ರು ನಿಂಗೆ?
ಆ, ಶೋಕ್ಲ ಶೋಕ್ಲ ಶೋಕ್ಲ.
ಏನು?
ಶೋಕ್ಲ ಶೋಕ್ಲ ಶೋಕ್ಲ.
ಏನು?
ಶೋಕ್ಲ.
ಸೋಕ್ಲಾ ಅಂದ್ರೆ?
ಶೋಕ್ಲ.
ಹಂಗಂದ್ರೇನು?
ಮಂತ್ರ, ಶೋಕ್ಲ ಮಂತ್ರ.
ಶ್ಲೋಕ ಕಣ ಅಪ್ಪ. ಇವತ್ತು ಸ್ಕೂಲಲ್ಲಿ ಏನು ಹೇಳ್ಕೊಟ್ರವ್ವ ನಿಂಗೆ?
ಆ, ಶೋಕ್ಲ ಹೇಳ್ಕೊಟ್ರು, ಶೋಕ್ಲ.
ಸೋಕ್ಲಾ?
ಶೋಕಲ್ಲ, ಶೋಕ್ಲ.
ಸೋಕ್ಲಾ ಅಂದ್ರೆ?
ಶೋಕ್ಲ ಮಂತ್ರ, ಶೋಕ್ಲ.
ಹಂಗಂದ್ರೇನು?
ಶೋಕ್ಲ ಮಂತ್ರ.
ಮಂತ್ರ.
ಶೋಕ್ಲ.